ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇರೋದು ಅಮೃತ್ಸರಿ ಮಸಾಲ ಕುಲ್ಚಾ. ಈ ಮಸಾಲ ಕುಲ್ಚಾಗೆ ಫಸ್ಟು ನಾವು ಮಸಾಲೆನ ಹುರ್ಕೋಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋದು ಧನಿಯಾ ಬೀಜ, ಜೀರಿಗೆ ಮತ್ತು ಕಾಳುಮೆಣಸು. ಎಲ್ಲದನ್ನು ಸಪ್ರೇಟಾಗಿ ಒಂದೊಂದೇ ಹುರ್ಕೊಳ್ಬೇಕು. ನಾನು ಇಲ್ಲಿ ಎಲ್ಲ ಒಂದೊಂದು ಸ್ಮಾಲ್ ಕಪ್ಪಷ್ಟು ತೊಗೊಂಡಿದ್ದೀನಿ. ಧನಿಯಾ ಕಾಳು ಒಂದು ಸತಿ ಹುರ್ಕೋಬೇಕು, ಜೀರಿಗೆ ಒಂದು ಸತಿ ಹುರ್ಕೋಬೇಕು, ಆಮೇಲೆ ಕಾಳುಮೆಣಸು ಒಂದು ಸತಿ ಸಪ್ರೇಟಾಗಿ ಹುರ್ಕೋಬೇಕು. ಇದೆಲ್ಲ ಹುರ್ಕೊಂಡ್ಮೇಲೆ ಅದನ್ನು ಕೋರ್ಸ್ಲಿ ಪೌಡ್ರ್ ಮಾಡ್ಕೋಬೇಕು. ಅಂದರೆ ಫುಲ್ ನುಣ್ಣಗೆ ಪೌಡ್ರ್ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪ ಆಗಿ ಪೌಡರ್ ಮಾಡಿಕೊಂಡು ಸಪ್ರೇಟಾಗಿ ಹಿಡ್ಕೋಬೇಕು. ಈಗ ನಾನು ಫಸ್ಟು ಜೀರಿಗೆ, ಧನಿಯಾ ಮತ್ತು ಕಾಳುಮೆಣಸು ಈ ಮೂರೂ ಹುರಿದಿರೋದನ್ನು ನಾನು ಇದ್ರೊಳಗೆ ಹಾಕಿ ಕುಟ್ಕೊಳ್ತಾ ಇದ್ದೀನಿ. ಕುಟ್ಕೊಂಡ್ರೆ ತರಿ ತರಿಯಾಗಿ ಚೆನ್ನಾಗಿ ಬರುತ್ತೆ. ಮಿಕ್ಸರಲ್ಲಿ ಹಾಕಿದ್ರೆ ಪಲ್ಸಲ್ಲಿ ಇಟ್ಬಿಟ್ಟು ಪಲ್ಸ್ ಮೋಡಲ್ಲಿ ಪೌಡ್ರ್ ಮಾಡ್ಕೋಬೇಕು. ಅಂದರೆ ಕೋರ್ಸ್ಲಿ ಪೌಡರ್ ಆಗಿರ್ಬೇಕಷ್ಟೇ, ಅದು ತರಿ ತರಿಯಾಗಿ ಕಾಣಿಸ್ಕೋಬೇಕು. ಈಗ ನಮ್ಮದು ಮಸಾಲ ಕುಲ್ಚಾಗೆ ಮಸಾಲ ರೆಡಿ ಇದೆ. ನೆಕ್ಸ್ಟು ಕುಲ್ಚಾಗೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಈ ಥರ ಪೌಡ್ರ್ ಮಾಡಿ ಇಟ್ಕೋಬೇಕು. ಎಕ್ಸ್ಟ್ರಾ ಮಾಡಿ ಇಟ್ಕೊಂಡ್ರೂ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೋಬೋದು. ಈಗ ಕುಲ್ಚಾ ಹಿಟ್ಟಿಗೆ ನಾನು ಇಲ್ಲಿ 4 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆ ಮೈದಾ ಹಿಟ್ಟಿಗೆ ಉಪ್ಪು, ಸಕ್ಕರೆ ಮತ್ತು ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ 1 ಟೇಬಲ್ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಇದು ಪರಾಟದು ಕುಲ್ಚ ಕ್ರಿಸ್ಪಿನೂ ಬರುತ್ತೆ. ಈಗ ಅದಕ್ಕೆ ಒಂದು ಬೌಲ್ ಮೊಸರು ತೊಗೊಂಡಿದ್ದೀನಿ ನಾನು. 4 ಬೌಲು ಹಿಟ್ಟಿಗೆ 1 ಬೌಲು ಮೊಸರು ಹಾಕ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ತಾ ಆಮೇಲೆ ನೀರು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಹಿಟ್ಟು ಯಾವ ಥರ ಇರಬೇಕಂದ್ರೆ ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳ್ಳಗಿರಬೇಕು, ತುಂಬ ಗಟ್ಟಿನೂ ಆಗಬಾರ್ದು. ಬೇಕಂದರೆ ಜಿಡ್ಡು ಕೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಮತ್ತೆ ತುಪ್ಪ ಹಾಕ್ಕೊಂಡು ಈ ಥರ ತೆಳ್ಳಗೇ ಇರಬೇಕು, ತುಂಬ ತೆಳ್ಳಗಲ್ಲ, ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಒಂದು 2 ಅವರ್ಸ್ ನೆನೆಯೋಕ್ಕೆ ಬಿಡಬೇಕು ಅದು. ಅಷ್ಟರೊಳಗೆ ನಾವು ಫಿಲ್ಲಿಂಗ್ ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಬೇಯಿಸಿರೋ ಆಲೂಗೆಡ್ಡೆ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಉಪ್ಪು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಅಂದರೆ ಚಿಲ್ಲಿ ಫ್ಲೇಕ್ಸು ಮತ್ತು ಈ ಥರದ್ದು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಇದು ಸ್ಟಫಿಂಗ್ ಆಯಿತು. ಈಗ 2 ಅವರ್ಸ್ ನೆನೆಸಿರೋ ಹಿಟ್ಟನ್ನು ಒಂದೊಂದನ್ನೇ ದಪ್ಪ ಉಂಡೆ ಮಾಡಿಕೊಂಡು ನಾವು ಈ ಥರ ಕೈಯಲ್ಲೇ ಅಗಲ ಮಾಡ್ಕೋಬೇಕಂದ್ರೆ ಲಟ್ಟಿಸ್ಬೇಕು. ಲತ್ತುಡಿಯಲ್ಲಿ ಲಟ್ಟಿಸ್ಬಾರ್ದು, ಯಾಕೆಂದರೆ ಹಿಟ್ಟು ಸಾಫ್ಟಾಗಿರುತ್ತೆ. ಸಾಫ್ಟಾಗಿದ್ರೇ ನಿಮಗದು ಕುಲ್ಚ ಚೆನ್ನಾಗಿ ಬರೋದು. ಈಗ ಅದರೊಳಗಡೆ ನಾವು ಆಲೂಗೆಡ್ಡೆದು ಏನು ಫಿಲ್ಲಿಂಗ್ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋದು. ಲೈಟಾಗಿ, ಎಷ್ಟು ಲೈಟಾಗಿ ನಾವು ಅದನ್ನು ಹ್ಯಾಂಡ್ಲ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಸಾಫ್ಟಾಗಿರೋದ್ರಿಂದ ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೆ ಫಸ್ಟ್ ಲೇಯರು ನಾವು ತುಪ್ಪ ಹಾಕ್ಬಿಟ್ಟು ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಎಲ್ಲದನ್ನು ನಾವು ಹಿಟ್ಟು ಹಾಕ್ಕೊಂಡು ಕೈಯಲ್ಲೇ ಮಾಡ್ಕೋಬೇಕು, ಲತ್ತುಡಿ ಲಟ್ಟಿಸ್ಬಾರ್ದು, ಹರಿದೋಗೋ ಚಾನ್ಸ್ ಇರುತ್ತೆ. ಈ ಥರ ಲಟ್ಟಿಸ್ಕೊಂಡು ಅದ್ರ ಮೇಲ್ಗಡೆ ಮತ್ತೆ ನಾವು ಅದೇನು ಮಸಾಲೆ ಎಲ್ಲ ಇಟ್ಕೊಂಡಿರ್ತೀವಲ್ಲ, ಚಿಲ್ಲಿ ಫ್ಲೇಕ್ಸು ಮತ್ತು ಮಿಕ್ಸ್ ಮಸಾಲ ಪೌಡರು ಮತ್ತು ಕಸೂರಿ ಮೇಥಿ, ಸ್ವಲ್ಪ ಪುದೀನ ಎಲೆ ಹೆಚ್ಚಿದ್ದು, ಇದನ್ನೆಲ್ಲ ಮತ್ತೆ ನೀರು ಹಚ್ಬಿಟ್ಟು ಅದ್ರ ಮೇಲೆ ಅಂಟ್ಕೊಳ್ಳೋ ರೀತಿ ಹಾಕಬೇಕು. ಈಗೆಲ್ಲ ಕ್ಲೀನಾಗಿ ಅಂಟ್ಕೊಂಡ್ಮೇಲೆ ತವ ಮೇಲೆ, ಕಾದಿರೋ ತವ ಮೇಲೆ ಉಲ್ಟಾ ಮಸಾಲೆ ಕೆಳಗೆ ಬರಬೇಕು, ಮೇಲ್ಗಡೆ ಈ ಥರ ಹಿಟ್ಟು ಬರಬೇಕು. ಆಮೇಲೆ ಅದು ಕುಲ್ಚ ಚೆನ್ನಾಗಿ ಉಬ್ಬಿಕೊಂಡು ಬರುತ್ತೆ. ಅಂದರೆ ಸಾಫ್ಟಾಗಿರೋದ್ರಿಂದ ಹಿಟ್ಟು ಸಾಫ್ಟಾಗಿ ಕಲಸಿ 2 ಅವರ್ಸ್ ಬಿಟ್ಟಿರ್ತೀವಲ್ಲ, ಅದು ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಈಗ ನಾವು ಅದನ್ನು ಬೆಣ್ಣೆ ಹಾಕ್ಬಿಟ್ಟು ಲಾಸ್ಟಲ್ಲಿ ಚೆನ್ನಾಗಿ ರೋಸ್ಟಾರು ಮಾಡ್ಕೋಬೋದು. ಇಲ್ಲ ನಿಮಗೆ ಹೆಂಗೆ ಬೇಕೋ ಸಾಫ್ಟ್ ಅಥವಾ ರೋಸ್ಟ್ ಬೇಕೋ ಹೆಂಗೆ ಬೇಕೋ ಬೆಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೋದು. ಈಗ ನಮ್ಮದು ಅಮೃತ್ಸರಿ ಮಸಾಲ ಕುಲ್ಚ ರೆಡಿ ಇದೆ. ಇದನ್ನು ರಾಯ್ತ ಜೊತೆ ತಿನ್ಬೋದು ನೀವು, ಬೂಂದಿ ರಾಯ್ತ ಜೊತೆ ಇಲ್ಲ ಪ್ಲೇನ್ ರಾಯ್ತ ಜೊತೆ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. ಇದು ಸಾಫ್ಟ್ ಮತ್ತು ಫ್ಲೇಕಿಯಾಗಿರುತ್ತೆ ಇದು ಅಮೃತ್ಸರಿ ಕುಲ್ಚ. ಸ್ಟಫಿಂಗ್ ಬಂದು ಆಲೂಗೆಡ್ಡೆ ಇದು. ಸೊ ಆಲೂಗೆಡ್ಡೆ ಇರುತ್ತೆ ಮತ್ತು ಒಳಗಡೆ ಎಲ್ಲ ಮಸಾಲ ಮತ್ತು ಚಿಲ್ಲಿ ಫ್ಲೇಕ್ಸು, ಗ್ರೀನ್ ಚಿಲ್ಲಿ ಮತ್ತು ರೆಡ್ ಚಿಲ್ಲಿ ಫ್ಲೇಕ್ಸು ಇರುತ್ತೆ. ಬಿಸಿ ಬಿಸಿಯಾಗಿರೋ ಅಮೃತ್ಸರಿ ಮಸಾಲ ಕುಲ್ಚ ರೆಡಿಯಾಗಿದೆ. Thank you.